Kolara ಜಿಲ್ಲೆಗೆ ಹರಿಯುತ್ತಿರುವ KC valley ಸಮಸ್ಯೆಯೋ ಇಲ್ಲ ರೈತರ ಹಣೆ ಬರ ಕೆಟ್ಟದಾಗಿದೆಯೋ ಇಲ್ಲವೇ ನಕಲಿ ಬಿತ್ತನೆ ಬೀಜ ಕೀಟನಾಶಕಗಳ ಕಂಪನಿಗಳ ಒಳ ಒಪ್ಪಂದದಿಂದ ನಿರಂತರವಾಗಿ ಟಮಾಟಗೆ ಬಾಧಿಸುತ್ತಿರುವ ಬಿಂಗಿ ರೋಗ ನಿಯಂತ್ರಣಕ್ಕೆ ಗುಣಮಟ್ಟದ ಔಷಧಿಯನ್ನು ವಿತರಣೆ ಮಾಡುವಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ವಿಫಲವಾಗಿದ್ದಾರೆಯೇ? ಇದು ರೈತರ ಪ್ರಶ್ನೆಯಾಗಿದೆ. 5 ವರ್ಷಗಳಿಂದ ಸತತವಾಗಿ ಈ ಒಂದು ಟೊಮಾಟೊಗೆ ಬಾಧಿಸುತ್ತಿದ್ದ ಬಿಂಗಿ ರೋಗದಿಂದ ಈ ವರ್ಷ ಏನು May, April, May, June, July 4 ತಿಂಗಳು ಯಾವುದೇ ರೀತಿಯ ರೋಗ ಇರಲಿಲ್ಲ ಟೊಮೆಟೊಗೆ. ಯಾವ ರೀತಿ ಸಮೃದ್ಧವಾಗಿ ಬಂತ ಅಂದರೆ, ಅಯ್ಯೋ ರೈತರ ಕಷ್ಟ ಎಲ್ಲ ಪರಿಹಾರ ಆಗಿದೆ ಬಿಡಪ್ಪ, ಉತ್ತಮವಾದ ಬೆಲೆ ಬಂದ್ಬಿಟ್ಟಿದೆ, ಬೆಳೆ ಇದೆ, ಯಾವುದೇ ಬಿಂಗಿ ರೋಗ ಇಲ್ಲ, ಮಚ್ಚು ರೋಗ ಇಲ್ಲ, ರೋಸ್ ಇಲ್ಲ ಅಂತೇಳಿ ರೈತರು ಇವತ್ತು ಸಂತೋಷದಿಂದ ಇದ್ರು. ಆದರೆ ಜೂನ್ ಜುಲೈ ಕಳೆತು ಆಗಸ್ಟ್ ಪ್ರಾರಂಭ ಆಯಿತು. ಇವತ್ತು ರೈತರು ಬೆಳೆದಿರುವಂತಹ, ಜಿಲ್ಲಾದ್ಯಂತ ಬೆಳೆದಿರುವಂತಹ ಈ ಟೊಮೊಟೊ ಬೆಳೆ ಸಂಪೂರ್ಣವಾಗಿ ಮುದುರು ರೋಗಕ್ಕೆ ತುತ್ತಾಗ್ತಾ ಇದೆ. ಇದಕ್ಕೆ ಹೊಣೆಗಾರರು ಯಾರು? ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಿರುವ ಬೆಳೆಯನ್ನು ಲಕ್ಷಾಂತರ ರೂಪಾಯಿ ಮತ್ತೆ ಬಂಡವಾಳ ಹಾಕಿ ಏನು ಔಷಧಿಗಳು ಸಿಂಪಡಣೆ ಮಾಡಿದ್ರು ಕನಿಷ್ಠ ಈ ಟೊಮೊಟೊ ತೋಟದ ಎಲೆಯ ಮೇಲಿರುವಂಥ ಹಸಿರು ಸೊಳ್ಳೆ ಕೂಡ ಸಾಯ್ತಾ ಇಲ್ಲ. 10 ರೂಪಾಯಿ ಸೊಳ್ಳೆ ಬತ್ತಿ ಎತ್ಕೊಂಡು ಹೋಗ್ಬಿಟ್ಟು ಮನೇಲಿ ಹಚ್ಚಿದ್ರೆ ಕನಿಷ್ಠ ಒಂದು 50% ಸೊಳ್ಳೆಗಳು ಸಾಯ್ತವೆ. ಆದರೆ ಈ ಹಸಿರು ಸೊಳ್ಳೆನೂ ಸಾಯ್ತಲ್ಲ. ಅಷ್ಟೇ ಮಟ್ಟಿಗೆ ಇವತ್ತು ಔಷಧಿಗಳ ಗುಣಮಟ್ಟ ಕುಸಿದಿದೆ. ಇವತ್ತು ಲಕ್ಷಾಂತರ 1 ಎಕರೆ ಟೊಮಾಟೊ ಬೆಳಿಬೇಕಾದ್ರೆ ಕನಿಷ್ಠ 3 ಲಕ್ಷ ರೂಪಾಯಿ ಖರ್ಚು ಬರ್ತಾ ಇದೆ. ಇವತ್ತು ನಮ್ಮ ಪ್ರಗತಿಪರ ರೈತ ನಲ್ಲಂಡಳ್ಳಿ ಕೇಶವ ಸುಮಾರು 2 ಎಕರೆಗೆ 5 ಲಕ್ಷ ರೂಪಾಯಿ ಬಂಡವಾಳ ಹಾಕಿ ಟೊಮಾಟೊ ಬೆಳೆದಿದ್ದಾನೆ. ಆದರೆ ಆ ಬೆಳೆ ಏನಾಗಿದೆ ಅಂದರೆ 30ರಿಂದ 40 ದಿನ ಆಗಿದೆ, ಅಲ್ಲೇ ಎಲ್ಲ ಮುದುರು ಬಂದ್ಬಿಟ್ಟಿದೆ. ಆ ಮುದುರು ಬಂದಿರೋದಾಗ ಏನಾಗಿದೆ ಅಂದರೆ ಕಾಯಿನೂ ಇಲ್ಲ, ನಾವು ಎಲ್ಲ ಹುಡುಕ್ಲಾಡಿದ್ರು ಕಾಯಿ ಸಿಗ್ತಾ ಇಲ್ಲ. ಆಗ ಅವನ ಪರಿಸ್ಥಿತಿ ಏನಾಗಬೇಕು? ಇವತ್ತು 5 ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ದಾನೆ, 50 ಬಾಕ್ಸ್ ಕೂಡ ಕೀಳಲ್ಲ ತೋಟದಲ್ಲಿ. ಇವತ್ತು ಅವನ ಪರಿಸ್ಥಿತಿ ಏನಾಗಿದೆ? ಇಲ್ಲ ರೈತರ ಪಾಲಿಗೆ ಕೃಷಿ ಮಂತ್ರಿಗಳು, ತೋಟಗಾರ ಮಂತ್ರಿಗಳು ಬದುಕಿದ್ದಾರಾ? ಇವತ್ತು ಆಂಧ್ರ ಸರ್ಕಾರ ಅಲ್ಲಿನ ರೈತರ ಹಿತದೃಷ್ಟಿಯಿಂದ ನಕಲಿ ಬಯೋ ಔಷಧಿಗಳನ್ನು ನಿಷೇಧ ಮಾಡಿದ್ದಾರೆ. ಅಲ್ಲಿ ನಿಷೇಧ ಆಗಿರೋ ಬಯೋ ಔಷಧಿಗಳನ್ನು ಇವತ್ತು ಕೋಲಾರ ಜಿಲ್ಲೆಯ ಗಡಿಭಾಗದ ಅಂಗಡಿಗಳಲ್ಲೆಲ್ಲ ಮಾರಾಟ ಮಾಡ್ತಾ ಇದ್ದಾರೆ. ಇನ್ನು ಬಿತ್ತನೆ ಬೀಜ, ಕೀಟನಾಶಕ ನಿಯಂತ್ರಣ ಅಧಿಕಾರಿಗಳ ಕೈಯಲ್ಲಿಲ್ಲ. ಇನ್ನು ನರ್ಸರಿಗಳಿಗೆ ಲಂಗು ಲಗಾಮಿಲ್ಲ. ಇವತ್ತು ನಾವು ಬೆಳೀತಾ ಇದ್ದೀವ, ಬೆಳೆ ಬಂದರೆ ರೈತರ ರಾಜ ಆಗ್ತಾನೆ, ಬೆಳೆ ಬರಲಿಲ್ಲ ಅಂತ ರೈತ ಬಡವನಾಗ್ತಾನೆ. ಇಂತಹ ಪರಿಸ್ಥಿತಿಯಲ್ಲಿ ಇವಾಗ ನಾವಿದ್ದೀವಿ. ಯಾಕಂದ್ರೆ ವ್ಯವಸಾಯ ಅಂತ ಹೇಳಿದ್ರೆ ಇವತ್ತು ಹೆಣ್ಣು ಕೂಡ ಕೊಡ್ತಾ ಇಲ್ಲ. ವ್ಯವಸಾಯ ಮಾಡ್ತಾ, ಅಯ್ಯೋ ಬೆಂಗಳೂರಲ್ಲಿ ಏನಾದ್ರು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡಲಿ, ಅವನೇನಾರ ಕಸ ತಳ್ಳೋನಾದ್ರೂ ಕೆಲಸ ಹೆಣ್ಣು ಕೊಡ್ತೀವಿ, ರೈತರಿಗೆ ಹೆಣ್ಣು ಕೊಡಲ್ಲ ಅನ್ನೋ ಪರಿಸ್ಥಿತಿ ಇದೆ. ವ್ಯವಸಾಯ ಮನೆ ಮಕ್ಕಳೆಲ್ಲ ಉಪವಾಸ ಸಾಯ ಅನ್ನೋ ಮಟ್ಟಕ್ಕಿದೆ. ಒಂದು ಕಡೆ ಬೆಲೆ ಕುಸಿತ, ಮಾರುಕಟ್ಟೆ ದಲ್ಲಾಳಿಗಳಾಗಲಿ, ಇನ್ನೊಂದು ಕಡೆ ನಕಲಿ ಬಿತ್ತನೆ ಬೀಜ ಕೀಟನಾಶಕಗಳಾಗಲಿ, ಇದರ ಮಧ್ಯೆ ಬಿಂಗಿ ರೋಗಗಳು. ಇದನ್ನು ರೈತರನ್ನು ರಕ್ಷಣೆ ಮಾಡೋರು ಯಾರು? ಇದೇ ರೀತಿ ಇನ್ನು 2 ವರ್ಷಗಳ ಕಾಲ ಏನಾದ್ರೂ ರೈತರ ರಕ್ಷಣೆ ಮಾಡದೇ ಇದ್ರೆ ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ತುತ್ತು ಅನ್ನಕ್ಕಾಗಿ ಮಾತ್ರೆಗಳು ಇಲ್ಲ ಅಂದ್ರೆ ಹೊರದೇಶದ ಬಳಿ ನಾವು ಭಿಕ್ಷೆ ಬೇಡಬೇಕಾದ ಪರಿಸ್ಥಿತಿ ಬರ್ತಾ ಇದೆ. ಸರ್ಕಾರಗಳೇ ಎಚ್ಚೆತ್ತುಕೊಳ್ಳಿ, ರೈತರನ್ನ ರಕ್ಷಣೆ ಮಾಡಿ. ಅವರು ಬೆಳೀತಾ ಇರುವ ಬೆಳೆ ಯಾವ ರೀತಿ ನಷ್ಟ ಆಗ್ತಾ ಇದೆ, ಅದಕ್ಕೆ ಕಾರಣ ಏನನ್ನು ಹುಡುಕಲು ವಿಶೇಷ ತಂಡ ರಚನೆ ಮಾಡಿ. ಲಕ್ಷ ಲಕ್ಷ ಸಂಬಳ ಪಡೆಯುವ ಅಧಿಕಾರಿಗಳೇ, ನೀವು ಆ ಕಚೇರಿಗಳನ್ನು ಬಿಟ್ಟು ರೈತರ ಹೊಲಗದ್ದೆಗಳ ಹತ್ರ ಬನ್ನಿ. ಯಾಕಂದ್ರೆ ಇವತ್ತು ಬೆಳೆ ಚೆನ್ನಾಗಾದ್ರೆ ಕ್ಷೇತ್ರೋತ್ಸವ ಮಾಡೋಂಥ ಕಂಪನಿಗಳು ಬೆಳೆ ನಷ್ಟವಾದಾಗ ನಾಪತ್ತೆ ಆಗ್ಬಿಡ್ತಾರೆ. ರೈತರ ನಷ್ಟ ಕೇಳೋರು ಯಾರು? ರೈತರ ಗೋಳು ಕೇಳೋರು ಯಾರು ಸ್ವಾಮಿ? ಅಲ್ಲ, ಇವತ್ತು 30 ದಿನದಲ್ಲಿ ನಿಮಗೆ ಸಂಬಳ ಬರಿಲ್ಲ, ಮಿಲ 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 ಅಂತ ಒದ್ದಾಡೋ ನೀವು ಇವತ್ತು 365 ದಿನ ಭೂಮಿ ತಾಯಿ ಕಷ್ಟಪಡುವಂಥ ರೈತನಿಗೆ ಹಾಕಿದ ಬಂಡವಾಳ ಬರಿಲ್ಲ ಅಂತ ಹೇಳಿದ್ರೆ ಅವನು ಯಾರನ್ನು ಸ್ವಾಮಿ ಕೇಳಬೇಕು? ತುತ್ತು ಅನ್ನ ತಿನ್ನುವಾಗ ತಟ್ಟೆಯಲ್ಲಿ ಹೊಟ್ಟೆ ತುಂಬತಪ್ಪ ಅಂತೇಳಿ ಹೊಟ್ಟೆ ತುಂಬ ನೀರು ಕುಡಿತೀರಲ್ಲ, ಇವತ್ತು ಆ ಅನ್ನ ಬೆಳೆಯೋ ರೈತ ಇವತ್ತು ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೊಂಡು ಮಿಲ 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 ಸಾಲಕ್ಕೆ ಒದ್ದಾಡ್ತಾ ಇದ್ದಾನಲ್ಲ, ರೈತರ ರಕ್ಷಣೆ ಮಾಡಿ. ದಯವಿಟ್ಟು ಮೊಸಳೆ ಕಣ್ಣೀರು ಬಿಟ್ಟು ಇವತ್ತು ಜಿಲ್ಲಾದ್ಯಂತ ಟೊಮೊಟೊಗೆ ಬಾಧಿಸುತ್ತಿರುವಂತಹ ಈ ಒಂದು ಬಿಂಗಿ ರೋಗ ನಿಯಂತ್ರಣಕ್ಕೆ ವಿಶೇಷವಾದ ತಂಡ ರಚನೆ ಮಾಡಿ. ಯಾವ ರೀತಿ ಇದು ರೋಗ ಬರ್ತಾ ಇದೆ, ಇಲ್ಲ ವೈರಸ್ ಪ್ರಾಬ್ಲಮ್, ಇಲ್ಲ ಕಂಪನಿಗಳ ಒಳ ಒಪ್ಪಂದನ, ಅದನ್ನು ತನಿಖೆ ಮಾಡಬೇಕು. ಬಹಿರಂಗವಾಗಿ ರೈತರಂತ ಒಂದು ಚರ್ಚೆಗೆ ಆಹ್ವಾನ ನೀಡಬೇಕು ಅಂತೇಳಿ ಹೇಳುವ ಜೊತೆಗೆ ಈ ಒಂದು ಕಂಪನಿಗಳ ಮತ್ತು ಅಧಿಕಾರಿಗಳ ಮತ್ತು ರೈತರ ಜೊತೆ ಒಂದು ಸಂವಾದ ಕಾರ್ಯಕ್ರಮವನ್ನು ಏರ್ಪಡಿಸುವ ಮುಖಾಂತರ ಸಂಕಟದಲ್ಲಿರುವ ರೈತರ ರಕ್ಷಣೆ ಮಾಡಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.